ಜಯಂತ್ ಇಷ್ಟೊಂದು ಒಳ್ಳೆಯವನಾಗಿದ್ದಾನೆ ಅಂತ ನೋಡ್ತಾ ಇದ್ರೆ ಎಲ್ಲೋ ಮಿಸ್ ಹೊಡಿತಾ ಇದೆ ಅನಿಸ್ತಾ ಇದೆ. ಜಯಂತ್ ನಿಜಕ್ಕೂ ಕೂಡ ಇಷ್ಟೊಂದು ಒಳ್ಳೆ ಹುಡುಗನ? ಜಯಂತ್ ಮತ್ತು ಜಾಹ್ನವಿಯ ಮದುವೆಯ ಕೂಡ ನಡೀತು. ಈಗ ಜಾಹ್ನವಿಯ ಒಂದು ಅಕ್ಕ ಇದಕ್ಕೆ ಮನೆಗೆ ಹೋಗ್ಬೇಕು ಅನ್ಕೋತಾರೆ, ಅಂದ್ರೆ ಜಯಂತ್ ಮನೆಗೆ. ಆದ್ರೆ ಜಯಂತ್ ಇದ್ದವರು ಬೇಡ ಅಂತಾರೆ. ನಾನು ಮತ್ತು ಜಾಹ್ನವಿ ಇಬ್ರು ಕೂಡ ಹೋಗ್ತೀವಿ, ಇನ್ಯಾರು ಕೂಡ ಬರೋದು ಬೇಡ. ಯಾಕಂದ್ರೆ ಆತಿಥ್ಯ ಸತ್ಕಾರ ಮಾಡೋಕೆ ನಮ್ಮ ಮನೇಲಿ ಯಾರು ಇಲ್ಲ, ಬೇಸರ ಆಗತ್ತೆ, ನನ್ಗೂ ಕೂಡ ಬೇಸರ, ನಿಮ್ಗೂ ಕೂಡ ಬೇಸರ ಆಗತ್ತೆ. ಸೊ ಹೀಗಾಗಿ ನಾನು ಮತ್ತು ಜಾಹ್ನವಿ ಇಬ್ರೇ ಹೋಗ್ತೀವಿ, ನಾವು ಒಂದು ಪುಟ್ಟ ಪ್ರಪಂಚವನ್ನ ಕಟ್ಕೋತೀವಿ. ಹೊಸದಾಗಿ ಮನೆಗೆ ಎಂಟ್ರಿ ಕೊಟ್ಟಿರುವಂತ ಜಾಹ್ನವಿ ತನ್ನ ಒಂದು ಮನೆ ಅಂತ ಅಕ್ಕೆಗೆ ಅನಿಸ್ಬೇಕು, ಆ ರೀತಿ ನಾನು ಅಕ್ಕೆನ ನೋಡ್ಕೋತೀನಿ, ನೀವು ಕಳ್ಸಿಕೊಟ್ಟಿರುವಂತ ದೇವತೆನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ, ಇದು ನನ್ನ ಒಂದು ಮಾತು ಅಂತ ಕೂಡ ಜಾಹ್ನವಿ ಅವರ ಒಂದು ತಂದೆ ತಾಯಿಗೆ ಮಾತನ್ನ ಕೂಡ ಕೊಡ್ತಾರೆ ಜಯಂತ್. ಆದ್ರೆ ಎಲ್ಲೋ ಮಿಸ್ ಹೊಡಿತಿದೆ ಅಂತ ಜನರಿಗೂ ಕೂಡ ಅನ್ನಿಸ್ತದೆ. ಇಷ್ಟು ಒಳ್ಳೆಯವನಾಗಿರುವಂತ ಜಯಂತ್ ಯಾವ ಟೈಮ್ ನಲ್ಲಿ ಬೇಕಾದ್ರೂ ಕೂಡ ಒಂದು ಬಣ್ಣವನ್ನ ಬದಲಿಸಬಹುದು, ಯಾವ ಟೈಮ್ ನಲ್ಲಿ ಬೇಕಾದ್ರೂ ಒಂದು ಟ್ವಿಸ್ಟ್ ಎದುರಾಗ್ಬೋದು. ನಿಮ್ಗೇನ್ ಅನ್ಸುತ್ತೆ ಒಂದು ಜಯಂತನ ನಡವಳಿಕೆ ನೋಡಿ? ಆತ ಮುಂದಿನ ದಿನಗಳಲ್ಲಿ ಬದಲಾಗ್ತಾನ, ಬಹಳಷ್ಟು ರೀತಿಯಲ್ಲಿ ತೊಂದರೆ ಏನಾದ್ರೂ ಕೊಡ್ತಾನ, ಟ್ವಿಸ್ಟ್ ಗಳು ಬರುತ್ತಾ ಕಾದು ನೋಡ್ಬೇಕಿದೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಜಯಂತ್ ಪಾತ್ರಧಾರಿಯ ದೀಪಕ್. ಇನ್ನ ಅದ್ಭುತವಾದಂತಹ ಪಾತ್ರವನ್ನ ಮಾಡ್ತಾ ಇದ್ದಾರೆ ಜಾಹ್ನವಿ ಅವರು. ಅವರ ನಿಜವಾದ ಹೆಸರು Chandana ಅಂತ. ಒಳ್ಳೊಳ್ಳೆ ಪಾತ್ರಧಾರಿಗಳು ಈ ಒಂದು ಧಾರಾವಾಹಿಯಲ್ಲಿದ್ದಾರೆ. ನಂಬರ್ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ತುಂಬಾ ಜನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ತುಂಬಾ ಜನ ಮೆಚ್ಕೊಂಡಿದ್ದಾರೆ, ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಇವರ ಕೆಲವೊಂದಿಷ್ಟು ಅಪರೂಪದ ರಿಯಲ್ ಲೈಫ್ ಕ್ಷಣಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇರಬಹುದು. ಒಟ್ಟಿನಲ್ಲಿ ಮದುವೆ ಆಯ್ತು. ಮದುವೆ ಸಂಭ್ರಮ ಎಲ್ಲರಿಗೂ ಕೂಡ ತುಂಬಾನೇ ಚೆನ್ನಾಗಿ ಬಂತು. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡಿದ್ದಾರೆ, ತುಂಬಾನೇ ಸಪೋರ್ಟ್ ಅನ್ನು ಸಹ.